ಪಕ್ಷಕ್ಕೆ ಹೋಗೋದಾದ್ರೆ ಹೋಗ್ಲಿ, ನನ್ನ ಹೆಸರು ವಿಜಯೇಂದ್ರ ಹೆಸರು ಹೇಳೋದು ಬೇಡ, ಹೋಗೋದಾದ್ರೆ ಹೋಗ್ಲಿ ಕಾಂಗ್ರೆಸ್ಗೆ ಅಂತಕ್ಕಂಥ ಮಾತನ್ನು ಕೂಡ ಬಹಿರಂಗವಾಗಿ ಹೇಳಿರ್ತಕ್ಕಂಥದ್ದು.
ಸರ್, ನಾನು ಈಗ 15 ನಿಮಿಷದ ಹಿಂದೆ ಶ್ರೀರಾಮುಲುಗೆ ಒಂದು 2 ನಿಮಿಷ 3 ನಿಮಿಷ ಮಾತಾಡಿದೆ. ಏನೋ ಮತ್ತೆ ನಿನ್ನೆ ಮೊನ್ನೆ ಪತ್ರಿಕಾಗೋಷ್ಠಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಹೋಗುವಂಥದ್ದನ್ನು ನೋಡಿಬಿಟ್ಟು ನಾನು ಮೊನ್ನೆ ಅವರಿಗೆ ಸಮಾಧಾನ ಹೇಳಿದೆ, ನೋಡಿಯಪ್ಪ, ನಾನು ಸತ್ಯಾಸತ್ಯತೆ ಬಗ್ಗೆ ನಾನು ವರದಿ ಕೊಡ್ತೇನೆ, ಆಮೇಲೆ ಇದನ್ನು ಚರ್ಚೆ ಮಾಡೋಣ, ಇವತ್ತು ಇದು ಚರ್ಚೆಗೆ ವಸ್ತು ಅಲ್ಲ ಅಂತ ಹೇಳಿ ಅದನ್ನು ಸ್ಟಾಪ್ ಮಾಡುವಂಥದ್ದು ಮಾಡಿದೆ. ಶ್ರೀರಾಮುಲುಗೆ ಮನಸ್ಸಿಗೆ ಸ್ವಲ್ಪ ನೋವಾಗಿದೆ, ಈ ರೀತಿ ನೇರವಾದಂಥ ಒಂದು ಮಾತು ಬಂದಿರುವುದಕ್ಕೆ ಅವರಿಗೆ ನೋವಾಗಿದೆ, ಅದರಲ್ಲಿ ಎರಡು ಮಾತುಗಳಿಲ್ಲ. ಈಗ ನಾನು ಅವರಲ್ಲಿ ಫೋನಲ್ಲಿ ಮಾತಾಡಿದೆ, ನನಗೇನೋ ಮಾಹಿತಿಗಳು ಬಂತು, ಇವತ್ತು ಕೂಡ ಬೇರೆ ಬೇರೆ ಪರ ವಿರೋಧ ಮಾಧ್ಯಮಗಳಿಗೆ ಹೋಗ್ತಾರೆ. ನಾನು ಅವರಲ್ಲಿ ಹೇಳಿದೆ, ನೀವು ಮಾಧ್ಯಮಗಳಿಗೆ ಹೋಗಬಾರ್ದು. ಒಂದು ಕಾಲದಲ್ಲಿ ನೀವು ರಾಜ್ಯದ ಅತ್ಯಂತ ಪ್ರಮುಖ ನಾಯಕರ ಪೈಕಿಯಲ್ಲಿ ನೀವು ಒಬ್ಬರು, 15 ಸ್ಥಾನಗಳು ಇರುವಂಥ ಆ ST ಸಮುದಾಯದ ಇಡೀ ರಾಜ್ಯ ನಾಯಕರು ಅಂತ ನಿಮ್ಮನ್ನು ನಾವು ಪರಿಗಣನೆ ಮಾಡಿ ನಾವು ಎಲ್ಲವನ್ನು ಮಾಡುವಂಥದ್ದನ್ನು ಮಾಡ್ತಾ ಇದ್ದೇವೆ. ಮತ್ತು ನೀವು ಮಂತ್ರಿಯಾಗಿ ಮತ್ತೊಂದಾಗಿ ಎಲ್ಲ ಕೆಲಸ ಮಾಡಿದವರು, ಮತ್ತು ನೀವು ಯಾವುದೇ ಸಂದರ್ಭದಲ್ಲಿ ಪಕ್ಷ ಬಿಡುವುದಿಲ್ಲ ಅಂತ ಹೇಳುವಂಥ ವಿಶ್ವಾಸ ನನಗಿದೆ. ಆದರೆ ಈ ರೀತಿ ಮಾಹಿತಿ ಇದೆ, ಮತ್ತೊಂದಿದೆ, ಬರ್ತಾ ಇದೆ ಅಂತ ಅದರಲ್ಲಿ ಸುದೀರ್ಘ ಚರ್ಚೆ ಮಾಡಿದೆ. ಯಾವುದೇ ಮಾಧ್ಯಮಕ್ಕೆ ನಾನು ಹೋಗುವುದಿಲ್ಲ, ಪಕ್ಷ ಬಿಡುವಂಥ ಪ್ರಶ್ನೆಯೇ ಉದ್ಭವ ಆಗುವುದಿಲ್ಲ. ಯಾರು ಏನು ಬೇಕಾದ್ರೂ ಹೇಳಲಿ, ಸುಮ್ಮನೆ ಆದರೂ ಕೂತ್ಕೊಳ್ತೀನಿ, ಆದರೆ ಯಾವುದೇ ಪಕ್ಷ ಬಿಟ್ಟು ಹೋಗುವಂಥದ್ದಿಲ್ಲ ಅಂತ ಹೇಳುವಂಥ ಮಾತನ್ನು ಸ್ಪಷ್ಟ ಮಾಡಿದ್ದಾರೆ. ನನಗೂ ಅವರ ಮೇಲೆ ಭರವಸೆ ಇದೆ. ಶ್ರೀರಾಮುಲು ಹಲವಾರು ಸಂದರ್ಭಗಳಲ್ಲಿ ಹೇಳಿದಂಗೆ ಅವರು ಅದನ್ನು ಉಳಿಸ್ಕೊಂಡಿದ್ದಾರೆ, ನಡ್ಕೊಂಡಿದ್ದಾರೆ. ಮತ್ತು ಒಬ್ಬ ನಿಷ್ಠಾವಂತ ಪ್ರಾಮಾಣಿಕ ನಮ್ಮ ಪಕ್ಷದ ನಾಯಕ ಪ್ಲಸ್ ಕಾರ್ಯಕರ್ತ.
ತಾವು ಮಾತಾಡಿದ್ರೆ ಸರ್, ಮನವೊಲಿಸುವಂಥ ಪ್ರಯತ್ನ ಮಾಡಿ ಸರ್ ಶ್ರೀರಾಮುಲು ಅವ್ರ ಜೊತೆ ಮಾತಾಡಿದ್ರು?
ಈಗ ಮಾತಾಡಿದ್ದೀನಿ ನಾನು, ಮೊನ್ನೆಯೂ ಮಾತಾಡಿದ್ದೀನಿ ನಾನು.
ಓಕೆ.
ಮೊನ್ನೆ ಅವರಿಗೆ ಆದಂಥ ನೋವನ್ನು ಶಮನ ಮಾಡುವಂಥದ್ರಲ್ಲಿ ನಾನು ನನ್ನ ಪ್ರಯತ್ನಗಳನ್ನು ಮಾಡಿದ್ದೀನಿ. ರಾಜಕಾರಣದಲ್ಲಿ ಸಾಧಾರಣವಾಗಿ ಆರೋಪ ಪ್ರತ್ಯಾರೋಪಗಳು ಎಷ್ಟರ ಮಟ್ಟಿಗೆ ಹೋಗ್ತವೆ ಅಂತ ಹೇಳಿದರೆ, ಹಲವಾರು ಸಂದರ್ಭದಲ್ಲಿ ರಾಜಕಾರಣ ಬಿಟ್ಟು ಓಡಿ ಹೋಗುವಂತ ಹೇಳುವಂಥದ್ದು ಕೂಡ ಬರ್ತದೆ. ಅದೆಲ್ಲ ಸ್ವಾಭಾವಿಕ, ಆ ಕ್ಷೇತ್ರನೇ ಅಂಥದ್ದು.
ಸರ್, ಈಗ ಕೊನೆಯದಾಗಿ ಸರ್, ಪಕ್ಷದಲ್ಲಿ ಇಂಥದ್ದೊಂದು ಗೊಂದಲಗಳು ಏರ್ಪಟ್ಟಾಗಿದೆ. ರಾಜ್ಯಾಧ್ಯಕ್ಷ ವಿರುದ್ಧ ಕೆಲವರು ಅತೃಪ್ತರೆಲ್ಲ ಅಸಮಾಧಾನ, ಅಡಾಕ್ ಅಧ್ಯಕ್ಷರು ನೇಮಕ ಆಗಿದ್ದಾರೆ ಅಂತ. ಈಗ ಹೊಸ ಅಧ್ಯಕ್ಷರು ನೇಮಕ ಸಂದರ್ಭದಲ್ಲಿ ವಿಜಯೇಂದ್ರ ಅವರೇ ಮುಂದುವರಿಸಬೇಕು ಅನ್ನೋದು ತಮ್ಮ ಅಭಿಪ್ರಾಯನ ಅಥವಾ
ಅಲ್ಲ, ನಾವು ಅಭಿಪ್ರಾಯ ಮಾಧ್ಯಮದ ಮುಂದೆ ಹೇಳಲಿಕ್ಕಿರುವವರಲ್ಲ. ನಮ್ಮ ಅಧ್ಯಕ್ಷರ ಆಯ್ಕೆ ಅದನ್ನು ಮಾಡುವಂಥವರೇ ನಮ್ಮ ಕೇಂದ್ರದ ವರಿಷ್ಠರು. ಇಲ್ಲಿಯ ಎಲ್ಲ ಮಾಹಿತಿಗಳನ್ನು ಪಡ್ಕೊಂಡು ಅದನ್ನು ಕೇಂದ್ರದವರು ತಗೊಂಡೋಗಿ ಅಲ್ಲಿಂದ ಆಯ್ಕೆ ಮಾಡೋದು. ಈ ಇವತ್ತಿಂದಲ್ಲ, BJP ಯಾವಾಗ ಪ್ರಾರಂಭ ಆಯಿತು 1980ರಲ್ಲಿ, ಅದರ ನಂತರ ಈ 3 ವರ್ಷಕ್ಕೊಮ್ಮೆ ನಡೆಯುವಂಥ ಚುನಾವಣಾ ಪ್ರಕ್ರಿಯೆ ಅದು ಒಂದು ರೀತಿಯಲ್ಲಿ ಕಾನ್ಫಿಡೆನ್ಷಿಯಲ್ ಇರುತ್ತೆ. ಅನೌನ್ಸ್ಮೆಂಟ್ ಆದಾಗಲೇ ಗೊತ್ತಾಗೋದು.
ರಾಜ್ಯ
ಮಾಧ್ಯಮದವರು ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತಾರೆ, ನಿಮ್ಮದು ಅಭಿಪ್ರಾಯ ಏನು, ನಮ್ಮದು. ನಾನೊಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಆದರೆ ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ಯಾರು ನಮ್ಮ ವರಿಷ್ಠರು ಕೇಳ್ತಾರೆ ಅವರಲ್ಲಿ ಮಾತ್ರ ಹೇಳಬೇಕು. ಅದನ್ನು ಹೊರತುಪಡಿಸಿ ಒಂದು ಬ್ರೇಕಿಂಗ್ ನ್ಯೂಸ್ ಮಾಡಲಿಕ್ಕೆ ನಾನು ಹೊರಗಡೆ ಮಾತಾಡಬಾರ್ದು.
ಅಲ್ಲ ಸರ್, ನೀವೇ ಹೇಳಿದ್ರೆ ಅತೃಪ್ತರನ್ನ ವಿಶ್ವಾಸಕ್ಕೆ ಪಡೀಲಿಲ್ಲ, ಕೊಟ್ಟ ಜವಾಬ್ದಾರಿ ಯಶಸ್ವಿ ಮಾಡಲಿಲ್ಲ ಅಂತ ವಿಜಯೇಂದ್ರ ಅವರು ಅತೃಪ್ತರು
ಯಾರನ್ನ ಅಲ್ಲದೆ ಈ ಅತೃಪ್ತರಿದ್ದದ್ದು ನೀವೇ ದಿನನಿತ್ಯ ಬೆಳಗಿಂದ ಸಾಯಂಕಾಲ ಅದನ್ನೇ ತೋರಿಸ್ತಾ ಇದ್ದೀರಲ್ಲ, ಬೇರೆ ತೋರಿಸೋದೇ ಇಲ್ಲಲ್ಲ. ಅದಕ್ಕೆ ನಾನು ಯಾಕೆ ಹೇಳಬೇಕು?
ಅಲ್ಲ, ಅದನ್ನೇ ಸರ್ ಹೇಳಿ, ಅದೇ ಅವ್ರು ಯಶಸ್ವಿ ಆಗ್ಲಿಲ್ಲ ಅಂತ ಹೇಳಿದ್ರಿ.
ನೀವೇ ಹೇಳಿದ್ದನ್ನೇ ನಾವು ಹೇಳ್ತಾ ಇರೋದು.
ಅಂತ ಸಂದರ್ಭದಲ್ಲಿ ಅವ್ರು ಮುಂದುವರಿಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ.
ಕೇಂದ್ರದವರಲ್ಲಿ ಕೇಳಿ
ಈಗ ರಾಜ್ಯಾಧ್ಯಕ್ಷ ಚುನಾವಣೆ ಯಾವ ರೀತಿ ಆಗ್ಬೇಕು ಅಂತ ನೀವು ಬಯಸ್ತೀರಾ? ಯಾಕಂದ್ರೆ ಯತ್ನಾಳ್ ಅವ್ರ ಕಡೆಯಿಂದನೂ ಕೂಡ ಖುದ್ದಾಗಿ ಯತ್ನಾಳೇ ಸ್ಪರ್ಧೆ ಮಾಡ್ತಾರೆ ಆಪೋಸಿಟ್ ಆಗಿ ಅಂತಾನೂ ಚರ್ಚೆ ಆಗ್ತಿದೆ.
ಸರ್.
ಗೊಂದಲ ಆಗ್ತಾ ಇಲ್ವಾ ಸರ್?
ಪ್ರಜಾತಂತ್ರ ವ್ಯವಸ್ಥೆ ಇರುವಂಥ ಒಂದೇ ಒಂದು ಪಾರ್ಟಿ ಅಂತ ಹೇಳಿದರೆ BJP. ಇದು ಇವತ್ತಲ್ಲ, ಯಾವತ್ತು. ಮೊನ್ನೆ ಮೊನ್ನೆ ಶಶಿ ತರೂರು ಮತ್ತು ಇವರು ಮಾಡಿರ್ಬೋದು ಕಾಂಗ್ರೆಸ್ನಲ್ಲಿ, ಅದು ಬೇರೆ ರೀತಿಯದ್ದು. ಭಾರತೀಯ ಜನತಾ ಪಾರ್ಟಿ ಸಿಸ್ಟಮ್ಯಾಟಿಕ್, ಕೆಳಗಿಂದ ಹಿಡಿದು ಮೇಲಿನವರೆಗೆ ಸಂವಿಧಾನಬದ್ಧವಾದಂಥ ತೀರ್ಮಾನಗಳನ್ನು ಮಾಡ್ತದೆ. ಆದ ಕಾರಣ ಹಲವಾರು ಸಂಗತಿಗಳು ಒಳಗಿರ್ತವೆ, ಹೊರಗಿರ್ತದೆ. ಮಾಧ್ಯಮದಲ್ಲಿ ಬಂದದ್ದನ್ನು ನಾವೆಲ್ಲ ವಿಶ್ಲೇಷಣೆಗಳನ್ನು ಮಾಡ್ತೀವಿ. ಮಾಧ್ಯಮ ಕೂಡ ಒಂದಷ್ಟು ಮಾಹಿತಿಗಳನ್ನು ನಮಗೆಲ್ಲ ಕೊಡ್ತದೆ. ನಾವೆಲ್ಲ ಮಾಧ್ಯಮದವರೇ ಹಾಗೆ ಹಿಂಗೆ ಅಂತ ಹೇಳುವಂಥದ್ದಲ್ಲ. ಹಲವಾರು ಸಂಗತಿಗಳು ನಮಗೆ ಗೊತ್ತಿಲ್ಲದ್ದು ಮಾಧ್ಯಮದ ಮುಖಾಂತರ ನಮಗೆ ತಿಳಿತದೆ. ಆ ತಿಳ್ಕೊಂಡದ್ದನ್ನು ನಾವು ವೆರಿಫೈ ಮಾಡಬೇಕು. ತಿಳ್ಕೊಂಡು ಮಾಧ್ಯಮದಲ್ಲಿ ಬಂದದ್ದೇ ಸತ್ಯ ಅಂತ ನಾವು ತಿಳ್ಕೊಳ್ಬೇಕಾಗಿಲ್ಲ. ಮಾಧ್ಯಮದಲ್ಲಿ ಬಂದ ಮೇಲೆ ಕ್ರಾಸ್ ವೆರಿಫಿಕೇಷನ್ ಮಾಡಿ ಅದನ್ನು ತಿಳ್ಕೊಳ್ಳುವಂಥದ್ದನ್ನು ಮಾಡಿ, ಅದನ್ನು ಮೊನ್ನೆ ಚರ್ಚೆ ಅದೇ ಆಧಾರದಲ್ಲಿ ನಡೀತು. ನಿಮ್ಮ ಬೇರೆ ಬೇರೆ ಮಾಧ್ಯಮದಲ್ಲಿ ಬಂದಂಥ ಸುದ್ದಿ ಭಾರಿ ದೊಡ್ಡ ರೀತಿಯಲ್ಲಿ ಚರ್ಚೆ ಆಯಿತು ಮೊನ್ನೆ ನಮ್ಮ ಕೋರ್ ಕಮಿಟಿಯಲ್ಲಿ. ಅದು ಒಂದು ಮಾಹಿತಿ, ಸೋರ್ಸ್ ಆಫ್ ಇದು ನಮಗೆ.
ಚುನಾವಣೆ ಯಾವ ರೀತಿ ಆಗುತ್ತೆ ಅಂತ ಈಗ ಇಷ್ಟೆಲ್ಲ ಗೊಂದಲ,
ಚುನಾವಣೆ ಸಂವಿಧಾನ ನಮ್ಮ ಒಂದು BJPಗೆ ಒಂದು ಸಂವಿಧಾನ ಇದೆ, ಅದರ ಪ್ರಕಾರ ಆಗುತ್ತೆ.
ಮತ್ತೆ ಅದಕ್ಕೂ ಮುಂಚೆ ನನ್ನನ್ನೇ ಮುಂದುವರಿಸ್ತಾರೆ ಅನ್ನುವಂಥ ವಿಶ್ವಾಸ ಇದೆ ಅಂತ ಪದೇ ಪದೇ ಯಾಕೆ ಹೇಳ್ತಿದ್ದಾರೆ ರಾಜ್ಯಾಧ್ಯಕ್ಷರು?
ನೀವು ಅವರಲ್ಲೇ ಕೇಳಬೇಕಲ್ಲ. ಯಾರು ಹೇಳಿದವರಲ್ಲಿ ಬಿಟ್ಟು ಅವರು ಹೇಳಿದರು ನೀವೇನು ಹೇಳ್ತೀರಿ ಅಂತ ಹೇಳಿದರೆ ನನ್ನಲ್ಲಿ ಉತ್ತರ ಇರುತ್ತಾ? ಇರಲ್ಲ.
ಅಲ್ಲ, ಹಂಗೆ ಹೇಳಕ್ ಅವಕಾಶ ಇದೆ ಈ ಹಂತದಲ್ಲಿ ಅಂತ.
ಸರ್, ಒಂದು ಚಿಕ್ಕದು
ಯಾವುದರಲ್ಲಿ?
ಈಗ ನನ್ನನ್ನೇ ಮುಂದುವರಿಸ್ತಾರೆ, ಆಮೇಲೆ 80% ಶಾಸಕರು ನನ್ನ ಪರನೇ ಅಭಿಪ್ರಾಯ ಪಟ್ಟಿದ್ದಾರೆ ಅಂತೆಲ್ಲ ವಿಜೇಂದ್ರ ಹೇಳಿದ್ದಾರೆ ಸರ್.
ಅಲ್ಲ ಸರ್, ಅವರು ಹೇಳಿದ್ದನ್ನು ನನ್ನಲ್ಲಿ ಪ್ರಶ್ನೆ ಮಾಡಿದರೆ ನಾನೇನು ಮಾಡಲಿ? ನಮ್ಮದು ಸಂವಿಧಾನಬದ್ಧವಾದಂಥ ಚುನಾವಣೆ.
ಸೂಚನೆ ಏನಾದ್ರು ಬಂದಿದೆಯಾ ಅಂತ?
BJPಯ ನಮ್ಮ ಬೂತ್ ಸಮಿತಿಯಿಂದ ಹಿಡಿದು ಮಂಡಲ ಸಮಿತಿಯಿಂದ ಹಿಡಿದು ಯಾರ್ಯಾರ ಎಲಿಜಿಬಿಲಿಟಿ. ಈಗ ನಿಮ್ಮ ಅಧ್ಯಕ್ಷರ ಆಯ್ಕೆಗೆ ಸುಮಾರು ಹತ್ರ ಹತ್ರ 700 ಚಿಲ್ಲರೆ ಜನರು ಇವತ್ತು ಅದಕ್ಕೆ ವೋಟರ್ಸ್ ಇರ್ತಾರೆ. ಸಹಮತ ಆಗದಿದ್ದರೆ ಆಟೋಮೆಟಿಕ್ ವೋಟ್ ಆಗುತ್ತೆ. ಈಗ ನಾನು ಒಬ್ಬ ಕಂಟೆಂಡರ್ ಅಂತ ಯಾರು ಹೇಳಿದರೆ, ಏಯ್ ನೀನು ನಿಲ್ಲು ಅಂತ ಹೇಳೋಕ್ಕಾಗಲ್ಲ. ಅವನನ್ನು ಕನ್ವಿನ್ಸ್ ಮಾಡಿ ನೋಡೋಣ, ಹೀಗೆ ನಮ್ಮ ಪಾರ್ಟಿಯಲ್ಲಿ ಚುನಾವಣೆ ಎಲ್ಲ ಆಗೋದು ಬೇಡ, ನಾವೆಲ್ಲ ವಿಶ್ವಾಸದಿಂದ ಹೋಗುವಂಥ ಹೇಳುವಂಥ ಒಂದು ಪ್ರಕ್ರಿಯೆ ನಡಿಬೇಕು. ಆ ಪ್ರಕ್ರಿಯೆ ನಂತರ ಇಲ್ಲ ನೀವು ಚುನಾವಣೆ ನಡೆಸಿ ಅಂತ ಹೇಳಿದರೆ ನಾವು ಚುನಾವಣೆ ನಡೆಸಬೇಕು.
ಚುನಾವಣೆ ವೋಟಿಂಗ್ ಮೂಲಕ ಮಾಡುವಂಥ ಪ್ರಕ್ರಿಯೆ.
ಹೌದು.
ಈಗ ಕೋರ್ ಕಮಿಟಿ, ಈಗ ಯತ್ನಾಳ್ ಬಣ ಒಂದ್ ಕಡೆ, ವಿಜೇಂದ್ರ ಅವರು ಒಂದ್ ಕಡೆ, ಇವೆಲ್ಲ ಬೇಡ, ನಾವು ಹಿರಿಯ ನಾಯಕರಾಗಿರುವಂತ ನಾವು ಕೋರ್ ಕಮಿಟಿ ಸದಸ್ಯರು, ನಾವು ಸ್ಟ್ರಾಂಗ್ ಆದ್ರೆ ಎಲ್ಲವೂ ಕೂಡ ಸುಸೂತ್ರವಾಗಿ ನಡೆಯುತ್ತೆ ಅನ್ನುವ ಅಭಿಪ್ರಾಯನ ನಿಮ್ಗಳದು ಅಂತ. ನೀವು ಹಿರಿಯ ನಾಯಕರು, ಯಾಕಂದ್ರೆ ಈ 1.25 ವರ್ಷದಲ್ಲಿ ಅವರು ಕೂಡ
ಅಲ್ಲ ಸರ್, ನಮ್ಮ ಅಭಿಪ್ರಾಯ ನಾವು ಎಲ್ಲಿ ಈ ಚುನಾವಣಾ ಪ್ರಕ್ರಿಯೆ ಅಭಿಪ್ರಾಯಗಳನ್ನು ನಾವು ಎಲ್ಲಿ ವ್ಯಕ್ತಪಡಿಸಬೇಕು ಹೇಳಿ? ಮೀಡಿಯಾದ ಮುಂದೆ ಅಲ್ಲ.
ಚುನಾವಣಾ
ನಮ್ಮಲ್ಲಿ ಏನೇ ಅಭಿಪ್ರಾಯ ಇದ್ದರೂ ನೀವು ಕೇಳಿದರೆ ಅದಕ್ಕೆ ನಾವು ಆನ್ಸರ್ ಮಾಡಲಿಕ್ಕೆ ಬದ್ಧರಲ್ಲ. ನಾವು ನಿಮಗೆ ಆನ್ಸರೂ ಮಾಡಬಾರ್ದು. ನಾವು ಕೋರ್ ಕಮಿಟಿಯಲ್ಲಿ ಅದನ್ನು ಹೇಳಿ ಬಿಟ್ಟು ಬಿಡಬೇಕು ಅಷ್ಟೇ. ಯಾವ್ದಾದ್ರು ಮೂಲಗಳಿಂದ ನಿಮಗೆ ಕೋರ್ ಕಮಿಟಿಯಲ್ಲಿ ಇರುವಂಥ 10-12 ಜನ ಒಬ್ಬ ನಿಮಗೆ ಸಿಕ್ಕಿಯೇ ಸಿಗ್ತಾನೆ, ಅವನು ನಿಮಗೆ ಏನಾರು ಅವರಿಂದ ನೀವು ತಗೊಳ್ಳುವಂಥದ್ದು ಮಾಡಿಯೇ ಮಾಡ್ತೀರಿ.
ಅಲ್ಲಿ ಯಾಕೆ ಗೊತ್ತಾ ಸರ್,
ಅಲ್ಲ, ಯಾಕೆ ಗೊತ್ತುಂಟ ಅಂತ ಅಲ್ಲ, ಅದನ್ನು ಹೇಳುವಂಥದ್ದೇ ತಪ್ಪು. ಯಾರೊಬ್ಬ ಎಲ್ಲಿ ಹೇಳಬೇಕಾ ಅಲ್ಲಿ ಹೇಳುವುದನ್ನು ಬಿಟ್ಟು ಮಾಧ್ಯಮಕ್ಕೆ ಹೇಳುವಂಥದ್ದೇ ತಪ್ಪು. ಅದರಿಂದಾಗಿಯೇ ಪ್ರಕ್ರಿಯೆಗಳು ಒಂದು ರೀತಿಯಲ್ಲಿ ತೊಂದರೆಗೆ ಆಗ್ತವೆ.
ಕಳೆದ 1.25 ವರ್ಷದಿಂದ ಗೊಂದಲ ಆಗ್ತಿದ್ರು ಕೂಡ ತಟಸ್ಥ ನಾಯಕರು ಅಂತ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಿದೆ. ಒಂದಷ್ಟು ಹಿರಿಯ ನಾಯಕರು ನೀವೆಲ್ಲ ಸೇರಿ ನೀವು ಈಗ ಮುನ್ನೆಲೆಗೆ ಬಂದಿರೋದು ಎಲ್ಲ ಒಂದ್ ಕಡೆ ಬೇಸತ್ತು ಈಗಲಾದ್ರೂ ಪಕ್ಷ ನಾವು ಸರಿ ಮಾಡ್ಬೇಕಪ್ಪ, ನಾವು ಹಿರಿಯರು ಇದ್ದು ಮತ್ತೇನ್ ಮಾಡ್ಬೇಕಾಗುತ್ತೆ ಅನ್ನೋ ಅರ್ಥದಲ್ಲಿ ನೀವು ಮುಂದೆ ಬಂದಿದ್ದೀರಾ, ಮುನ್ನೆಲೆಗೆ ಬಂದಿದ್ದೀರಾ.
ಸರ್ ನೋಡಿ, ನಾವು ನಮ್ಮ ಮನಸ್ಸಲ್ಲಿ ಅದೆಲ್ಲ ಇದ್ದರೂ ಕೂಡ ಆ ಸಲಹೆಗಳನ್ನು ನಾವು ನಮ್ಮ ಕೋರ್ ಕಮಿಟಿಯ ವರಿಷ್ಠರಿಗೆ ಕೊಡಬೇಕು. ಈ ರೀತಿ ಇಂಥ ಸಲಹೆಗಳ ಆಧಾರದಲ್ಲಿ ಮುಂದೆ ಹೋದರೆ ಸರಿ ಆಗ್ತದೆ ಅಂತ ಹೇಳುವಂಥದ್ದು. ಅದು ಸರಿಯಾದ ಮೇಲೆ ಬೇಕಾದರೆ ನಾನು ಸಲಹೆ ಕೊಟ್ಟಿದ್ದೇನೆ ಅಂತ ಹೇಳ್ಬೋದು. ಸರಿಯಾಗಲಿಕ್ಕೆ ಮೊದಲೇ ಇದು ನನ್ನ ಸಲಹೆ, ಸ್ವೀಕಾರ ಮಾಡಿ ಅಂತ ಹೇಳುವಂಥದ್ದು ಅದು ನಮ್ಮ
ಜಿಲ್ಲಾಧ್ಯಕ್ಷರ ವಿಚಾರದಲ್ಲಿ ನಿಮ್ಮ ಅಬ್ಜೆಕ್ಷನ್ ಏನು ಅಂತ?
ಯಾರ್ದು
ಕೋರ್ ಕಮಿಟಿಲಿ ಫೈನಲ್ ಆಗಿಲ್ಲ ಇಲ್ಲ, ಅದು ನೀವು ಇನ್ನೊಂದು ಸಭೆ, ಪ್ರತ್ಯೇಕ ಸಭೆ ಮಾಡ್ಬೇಕಾಯ್ತು.
ಅಲ್ಲ, ಅದನ್ನು ನಿಮ್ಮಲ್ಲಿ ಹೇಳಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದ್ದು ನಾನು.
ಹಾ ಸರ್,
ನನ್ನ ಇಲೆಕ್ಷನ್ ಪ್ರಾಸೆಸ್ನಲ್ಲಿ ಆದಂಥ ವ್ಯತ್ಯಾಸಗಳು ಮತ್ತೊಂದು ಏನಾದರೂ ನಮ್ಮ ಗಮನಕ್ಕೆ ಬಂದಿದ್ದರೆ ಅದನ್ನು ನಾವು ಕೋರ್ ಕಮಿಟಿಯಲ್ಲೇ ಹೇಳಿ ಅದನ್ನು ರೆಕ್ಟಿಫೈ ಮಾಡಿ ನಾವು ಕೊಡುವಂಥದ್ದನ್ನು ಮಾಡಬೇಕು. ಅದು ಏನು ಅಂಥದ್ದು ಅಂತ ನಿಮ್ಮಲ್ಲಿ ಹೇಳಿದರೆ ಅದಕ್ಕೆ ಅರ್ಥನೇ ಇಲ್ಲ.
ಅಲ್ಲ ಯಾಕೆ ಗೊತ್ತಾ ಸರ್, ಈಗ ನಿಮ್ಮ ಹೇಳಿಕೆಯಲ್ಲೇ ಗೊಂದಲ ಇದೆ. ಎಲ್ಲವೂ ಕೋರ್ ಕಮಿಟಿಲಿ ಚರ್ಚೆ ಆಗ್ಬೇಕು ಅಂತ ಹೇಳುವ ನೀವು ಜಿಲ್ಲಾಧ್ಯಕ್ಷರ ಚುನಾವಣೆಯಲ್ಲಿ ನೀವು ಪ್ರತ್ಯೇಕ ನಿಮ್ಮ ಮನೇಲಿ ಸಭೆ ಮಾಡಿದ್ ಯಾಕೆ?
ಹೌದು,
ಕೋರ್ ಕಮಿಟಿಲಿ ಚರ್ಚೆ ಮಾಡ್ಬೋದಿತ್ತಲ್ಲ ಅದನ್ನ.
ನಾನು ನಿಶ್ಚಯವಾಗಿ ಹೇಳ್ತೀನಿ, ಈ ಚರ್ಚೆಗಳನ್ನು ಮಾಧ್ಯಮದ ಮುಂದೆ ಮಾಡುವಂಥದ್ದು ಸರಿಯಲ್ಲ, 100% ಸರಿಯಲ್ಲ. ಮಾಧ್ಯಮದಲ್ಲಿ ಏನು ಯಾಕೆ ಕೋರ್ ಕಮಿಟಿಯಲ್ಲಿ ಚರ್ಚೆಗಳು ಏನೆಲ್ಲ ಬಾಹ್ಯವಾಗಿರುವಂಥ ವಿಚಾರಕ್ಕೆ ಒಂದು ಶ್ರೀ ಇತಿಶ್ರೀ ಹಾಕುವಂಥದ್ದು ಮಾಡ್ಬೋದು ಹೊರತು ಮೈನ್ಯೂಟಾಗಿ ಯಾವ ಜಿಲ್ಲೆಯಲ್ಲಿ ಯಾಕೆ ಆಗಲಿಲ್ಲ, ಯಾವ ಜಿಲ್ಲೆಯಲ್ಲಿ, ಅದು ನಮ್ಮ ಚುನಾವಣಾಧಿಕಾರಿಗಳು, ಪ್ರತ್ಯೇಕ ಚುನಾವಣಾಧಿಕಾರಿ, ಅದು ಅಧ್ಯಕ್ಷರು ಮಾಡೋದಲ್ಲ ಚುನಾವಣೆ,
ಹೌದು, ಅಧ್ಯಕ್ಷರು ಮಾಡಲ್ಲ.
ಅಧ್ಯಕ್ಷರು ಮಾಡಲ್ಲ. ಅದಕ್ಕೆ ಪ್ರತ್ಯೇಕವಾದಂಥ ಚುನಾವಣಾಧಿಕಾರಿಗಳನ್ನು ಕೇಂದ್ರದಿಂದ ರಾಜ್ಯಕ್ಕೆ ಮಾಡಿರ್ತಾರೆ. ರಾಜ್ಯ ಚುನಾವಣಾಧಿಕಾರಿಗಳು ಬೇರೆ ಬೇರೆ ಚುನಾವಣಾಧಿಕಾರಿಗಳನ್ನು ಜಿಲ್ಲೆಗೆ ನಿಯುಕ್ತಿ ಮಾಡಿರ್ತಾರೆ. ಜಿಲ್ಲಾ ಚುನಾವಣಾಧಿಕಾರಿ ಮಂಡಲಕ್ಕೆ ನಿಯುಕ್ತಿ ಮಾಡಿರ್ತಾರೆ. ಆದ ಕಾರಣ ಅದೆಲ್ಲ ಅದು ಆ ಇಂಟರ್ನಲ್ ಪ್ರಾಸೆಸ್ಸಲ್ಲಿ. ಈಗ ನಾನು ನಾಳ್ದು ವರದಿ ಕೊಡ್ತೇನೆ. ಈಗ ನನಗೆಲ್ಲ ಹೇಳಿದ್ದಾರೆ ಸರ್, ನಿಮಗೆಲ್ಲ ಹೇಳಿದಾರಲ್ಲ ಸರ್ ಅಲ್ಲಿ, ಅದು ಏನು ಅಂತ ನೀವು ಕೇಳಿದರೆ ನನ್ನ ವರದಿಗೆ ಏನರ್ಥ ಇರ್ತದೆ ಹೇಳಿ? ನಿಮ್ಮ ಪ್ರಶ್ನೆ ಆ ರೀತಿ ಆಯಿತು.
ಈಗ ಎಲ್ಲ ಮಾಹಿತಿಗಳನ್ನು ಪಡ್ಕೊಂಡು ನೀವು ಯಾಕೆ ಹೇಳುವುದಿಲ್ಲ ಅಂತ ಕೇಳಿದ ಹಂಗೆ ಆಯಿತು. ಎಲ್ಲ ಮಾಹಿತಿಗಳನ್ನು ಪಡ್ಕೊಂಡು ವರದಿಯನ್ನು ಸೀಕ್ರೆಟಾಗಿ ಕೊಟ್ಟ ಮೇಲೆ ಆ ವರದಿ ಆಧಾರದಲ್ಲಿ ಅದರ ನಂತರ ಚರ್ಚೆಗಳು ನಡಬೇಕು. ಈಗ ಚುನಾವಣಾ ಪ್ರಕ್ರಿಯೆ ಸೆಟ್ರೈಟ್ ಮಾಡುವಂಥದ್ದು ನಮ್ಮ ಜವಾಬ್ದಾರಿ. ಹೇಗೆ ಎಲ್ಲಿ ತಪ್ಪಿದೆ ಅಂತ ಹೇಳುವಂಥದ್ದು ಅಲ್ಲ, ಹೇಗೆ ಸರಿ ಮಾಡಬೇಕು ಅಂತಲೂ ಹೇಳುವಂಥದ್ದಲ್ಲ ಹೊರಗೆ. ನಾವು ಅದನ್ನು ಕೋರ್ ಕಮಿಟಿಗೆ ಚರ್ಚೆ ಮಾಡ್ತೇವೆ, ಮಾಡಿ ನಾಳ್ದು ಮಾಡ್ತೀವಿ ಅಷ್ಟೆ. ಧನ್ಯವಾದಗಳು.
Thank you.
Sir, micro finance ಹಾವಳಿ ಸಿಕ್ಕಾಪಟ್ಟೆ ಇದೆ ಸರ್.
ಹಾಂ
ಜನ.
ಮೀಟಿಂಗ್ ನಡೀತಾ ಇದೆ.
ಸರ್, ಇದು ಈ ಬಾರಿ ಹಿಂದೆ ಕೂಡ ನಡೆದಿತ್ತು. ಈಗಾಗಲೇ ಕೇಂದ್ರದಲ್ಲಿ ಒಂದು ಕಾನೂನು ತಂದಾರೆ, ನೀವು ನೋಡಿರ್ಬೋದು. ಕೇಂದ್ರದಲ್ಲಿ ಈ ಬ್ಯಾಂಕಿಂಗ್.